What happened? ಹಾ. Yes, what happened? ಹಾ. ಒಂದು ಫ್ಯಾಮಿಲಿ ಕೊಟ್ಟದ್ದು ಪಾಸ್ ಓವರ್ ಮಾಡಿದ್ದು ಕೊಡಿ. Yes, what happened? ಹಾ.
Now he is ready to take her back.
ಹಾ.
She requires some time to think over and uh, make a submission.
She has agreed to go back. ಮತ್ತೆ ಅವೆಲ್ಲ ಹೊಡೆದು ಎಲ್ಲಿದ್ದಾನ ಅವನು?
She needs some.
ಎಲ್ಲಿ ಕರೀರಿ? ಆ ನೋಡು, ಈಗ ಹೆಂಗ್ ಮುಖ ಅರಳಿದೆ ನಿಂದು. ಅವ್ ಹೊಡೆದು ಬಡದು ಮಾಡಿದ್ರೆ ಏನ್ ಮಾಡ್ತಾರೆ ಹೆಣ್ಮಕ್ಳು? ಗೊತ್ತಾಗಲ್ವಾ ನಿಂಗೆ? ಮತ್ತೆ ಪೊಲೀಸರೆಲ್ಲ ವಾಚ್ ಮಾಡ್ತಿರ್ತಾರ ಅಷ್ಟನ್ನು. ಅವಳಿಗೆ ಹೊಡೆದು ಬಡದು ಮಾಡಿದ್ದಕ್ಕೆ ಪಾಪ ಆ ಲೇಡಿ ಹಂಗೆ ಹೇಳ್ತಾ ಇದ್ದ. ಇಲ್ಲಪ್ಪ, ಸುಖ ಸುಮ್ಮನೆ ಯಾಕೆ ಹೇಳ್ತಾಳೆ ಅವಳು ನಿನ್ ಮೇಲೆ? ಏನಿಲ್ಲ, ಮತ್ ನೀನ್ ನೋಡಿದ್ರೆ ಹಂಗ ಅನಿಸ್ತದೆ, ಹೊಡಿಯೋ ಬಡಿ ಹಂಗ ಕಾಣ್ತೀಯ ನೀನು. ಹಾ, ಪಾಪ ನಾವ್ ಹೇಳಿದ್ವಿ ಅನ್ಕೊಂಡು ಮಗುನ್ ನಿನ್ ಕೈಯಲ್ಲಿ ಕೊಟ್ಟು ಆ ಹೆಣ್ಮಗಳು ಒಂದ್ ಸ್ವಲ್ಪ ಪ್ರೀತಿಯಿಂದ ಗೌರವದಿಂದ ನಡ್ಕೋಬೇಕು ಹೆಂಡತಿ ಜೊತೆ. ಅಲ್ಲಿ ಕುಡ್ದು ಬಂದ್ಕೊಂಡು ಹೊಡೆಯೋದು ಬಡಿಯೋದು ಮಾಡಿದ್ರೆ ಏನ್ ಮಾಡ್ಬೇಕು ಹೆಣ್ಮಕ್ಳು? ಹಾ, ಬಹಳ ಒಳ್ಳೆ ನೀನು, ಮಾತಾಡ್ಬೇಡ ಹಂಗೆಲ್ಲ. ಮಗುನ್ ಕೈಯಲ್ಲಿ ಇಟ್ಕೊಂಡು ಮಗು ಶಾಪ ಕೊಡ್ತದ ನಿನಗೆ. ಯಾವತ್ತು ಯಾವತ್ತು ಕರಿಬೇಕು?
ಜೊತೆ ಬಂದಿದ್ದಾರೆ ಸರ್, ವೈಫ್ ಜೊತೆ
ಆ, ಹೋಗ್ತೀಯನಮ್ಮ ಈಗ? ಅವ್ರ ಜೊತೆ ಹೋಗ್ತೀಯಾ?
ನೋಡೋಣ, ಯಾರು ನೋಡೋಣ, ಇಲ್ಲಿ ಇಟ್ಕೋತೇವೆ,
ಒಂದ್ ವಾರ ಹೋಗಿ ಬಾ, ಏನ್ರ ಆಯ್ತು ಅಂತ ನಮ್ಗೆ ಬಂದ್ ಹೇಳಿ ನೋಡ್ ನಾವೇನ್ ಮಾಡ್ತೇವೆ ಅವನಿಗೆ ಅಂತ. ಆ
ಜೈಲ್ಗೆ ಹಾಕ್ತೀವಿ ಏನೋ ಮಾಡಿ.
ಹೋಗ್ಬಾರ್ದು ಅಂತ ಡಿಸೈಡ್ ಮಾಡ್ಕೆ ಯಾರು ಯಾರು ಹೇಳಿದ್ರ ನಿಂಗೆ ಹೋಗ್ಬೇಡ ಅಂತ? ಅಮ್ಮ ಹೇಳ್ಯಾರ ಯಾರು?
ಸೇವ್ ಮಾಡೇನ್ರಿ. ಯಾರು ಹೇಳಿ ಯಾರು ಹೇಳಿ
ಆ ಏನೇ ಡಿಸಿಷನ್ ತಗೊಂಡಿಯಾ? ಚಿಕ್ಕ ಡಿಸಿಷನ್ ಅದು. ಎಲ್ಲಿ ತಂದೆ ತಾಯಿ ಇದಾರಾ? ಎಲ್ಲಿದ್ದಾರೆ? ನೆಕ್ಸ್ಟ್ ಡೇಟಿಗೆ ಕರ್ಕೊಂಡ್ ಬರ್ತೀರಾ?
ಅವ್ರಿಗೆ ಹುಷಾರಿರಲ್ರಿ ಹುಷಾರಿರಲ್ರಿ ಬರಕ್.
ಆ ಹುಷಾರಿಲ್ಲ. ಯಾರು ಯಾರ್ಯಾರಿದ್ದಾರೆ?
ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ.
ಅಮ್ಮ, ಅಪ್ಪ, ಅಣ್ಣ ಎಲ್ಲ ಮೂರು ಜನರಿಗೆ ಹುಷಾರಿಲ್ವಾ?
ಏನ್?
ಹಾ, ಕರ್ಕೊಂಡ್ ಬರ್ಬೇಕು ನೆಕ್ಸ್ಟ್ ಡೇಟಿಗೆ. ತಂದೆ ತಾಯಿನ ಕರ್ಕೊಂಡ್ ಬರ್ಬೇಕು.
ಅಂದ್ರ ನಮ್ಮ ಅಪ್ಪಾಜಿ ಇದು
ಏನಮ್ಮ?
ಸ್ಟ್ರೋಕ್ ಆಗಿದೆ.
Father is stroke.
ತಂದೆ ಬೇಡ, ತಾಯಿ ಮತ್ತು ಅಣ್ಣನ್ ಕರ್ಕೊಂಬ, ಸರಿನಾ? ನೀನು ನಿನ್ ತಂದೆ ತಾಯಿ ಕರ್ಕೊಂಬರಯ್ಯ. ಹಾ, ಆಮೇಲೆ ಸರಿಯಾಗಿ ನಡ್ಕೋ ಮೊದ್ಲಿಗೆ ಹೆಣ್ಮಕ್ಳ ಜೊತೆ. ಏನ್ ಅವ್ರ ಜೊತೆ ಹೆಂಡತಿ ಮಕ್ಳ ಜೊತೆ ಗುಂಡಾಯಿಸಮ್ ಮಾಡ್ತಾರನ? ಅಷ್ಟು ತಿಳಿಯಲ್ವಾ ನಿನ್ಗೆ? Call this matter on nineteen. ಹತ್ತೊಂಬತ್ತಕ್ಕೆ ಕರಿಬೋದಾ ಅಥವಾ ಇನ್ನೊಂದ್ ಸ್ವಲ್ಪ ಟೈಮ್ ಬೇಕಾ?
ಇನ್ನು ಸ್ವಲ್ಪ ಟೈಮ್ ಬೇಕಾ? ಏನಾದ್ರು ಹಾ, ಇಪ್ಪತ್ನಾಲ್ಕನೇ ತಾರೀಕು ಕರ್ಕೊಂಡ್ ಬರ್ಬೇಕು. ಹಾ, ತಾಯಿನ ಅಣ್ಣನ್ನ ಕರ್ಕೊಂಡ್ ಬರ್ಬೇಕು. ನಿನ್ಗೆ ಯಾರಿದ್ದಾರೆ?
ಅವ್ವರದಾರೆ, ಅಣ್ಣರದಾರೆ.
ಅವ್ವ ಅಣ್ಣ. ಎಷ್ಟ್ ಜನ ಅಣ್ಣಂದ್ರಿದ್ದಾರೆ? ಒಬ್ಬನೇ. ಅಣ್ಣನ ಕರ್ಕೊಂಡ್ ಬರ್ಬೇಕು ನೀನು. ಹಾ, Parties assure their personal presence on the next date of hearing along with their parents stroke elders elders for working out an amicable settlement. Settlement. First up, this is appreciable. First up, the appellant has spent happy times with the ward. ಏನ್ ಹೆಸರು?
ಏ
ಚಿರಂಜೀವಿ ಭರತ್. ಚಿರಂಜೀವಿ ಭರತ್ ಏಜೆಡ್ ಎಷ್ಟು ವಯಸ್ಸು?
ಒಂದೂರು.
ಆ?
ಒಂದೂರು.
ಒಂದೂವರೆ. Aged one about one and half years. Years. First up, ಹಾ, ವಾಪಸ್ ಕೊಡು ಮಗುನ. ಹಾ, ಮತ್ ಬರಿಬೇಕಲ್ಲ ನಾವಿಲ್ಲಿ, ಮತ್ ನಾವು ಕಳ್ಸೇವಿ ಅಂತ ಅಷ್ಟ ಆಗ್ತದೆ.
ಆಯ್ತು, ಹೊರಗೆ ಮೇಡಮ್ ಇದಾರ.
ಅಲ್ಲೇ ಹೋಗಿ ಹೊರಗೆ ಹೋಗಿ. ಹಾ, Okay.
Lordship, serial number forty-three, Lordship. My lords have heard this matter.
ಎಲ್ಲ ಡೇಟ್ ಯಾವ್ದಾವ್ದು ಬೇಕಲ್ಲ ತೊಗೊಳ್ಳಿ, ಮೀಟಿಂಗ್ ಇದೆ.
ಅಲ್ಲ ಅಲ್ಲ. Interim order Day after tomorrow, tomorrow.
ಎಲ್ಲೆಲ್ಲಿ ಎಂಟ್ರಿ ಮಾಡಿದ್ರೆ ಅಲ್ಲಿ ಎಂಟ್ರಿ. ನಿಮ್ಗೆ ಫೋರ್ ಫೋರ್ ವೀಕ್ಸ್ ಏನೋ ಟೈಮ್ ಕೊಟ್ಟಿವಿ ನೋಡಿ.
ಅಲ್ಲ, my lordship, twenty three ಅಲ್ಲಿ, ರೂಲ್ ಟ್ವೆಂಟಿ ತ್ರೀ ಅಲ್ಲಿ ಟ್ರಾನ್ಸ್ಲೇಷನ್ ಏನ್ ಬೇಕಿಲ್ಲ, ಎವಿಡೆನ್ಸ್ ಟೈಮ್ ಅಲ್ಲಿ ಬೇಕು ಅಂತಿದೆ my lordship.
ಹಾ, ಯಾವ್ದು
Rule twenty three of Election Petition Procedure Rules Karnataka, my lordship. Official translation or a translation the accuracy of which is certified by an advocate of the High Court, cost of translation translation shall be at the discretion of the court, my lordship.
ಅಂದ್ರೆ ಆಫ್ಟರ್ ಎವಿಡೆನ್ಸ್ ಆದ್ಮೇಲೆ ಹಾಕ್ಬೇಕಾಗತ್ತೆ ಅಂತ.
During the evidence ಅಲ್ಲಿ ಅದು ಇದು ಟೆಂಡರ್ ಆದಾಗ ಅದನ್ನ ಬೇಕು ಅಂತ ಹೇಳುತ್ತೆ ಅದಕ್ಕೆ.
ಹಾ, ಬೇರೆ ಬೆ- ಆಯ್ತು, ಟ್ರಾನ್ಸ್ಲೇಷನ್ ಬೇರೆ ಕಾಪೀಸ್
ಅವು ಅಷ್ಟೇ, ಟ್ರಾನ್ಸ್ಲೇಷನ್ ಮೇಜರ್ ಇರೋದು.
ಅಲ್ಲ, ಬೇರೆ
ಅದು ಇದು ಮೆಮೊ ಹಾಕಿದ್ದೀನಿ, ಅಡ್ರೆಸ್ ಕೇಳಿದ್ರು my lordship, ಬೆಂಗಳೂರ್ದು ಅಡ್ರೆಸ್ ಪಿಟಿಷನರ್ದು, ಅದನ್ನ ಅಡ್ರೆಸ್ ಮೆಮೊ ಹಾಕಿದ್ದೀನಿ my lordship.
ಅದನ್ನ ಇದು ಕಳ್ಸಿ ಅಯ್ಯ ಅಲೋ ಮಾಡ್ಬೇಕಾಗ್ತದೆ ಹಂಗಾರೆ.
ಎಲ್ಲಾನು ಕಂಪ್ಲೈ ಮಾಡಿದ್ದೀನಿ my lordship. That is discretion of the lordship, my lordship.
ಅಲ್ಲ, ಯಾವ ರೂಲ್ ಅದು? ರೂಲ್ ಏನದು?
Rule twenty three, my lordship, the Election Petitions Procedure Rules Karnataka ಅಂತ ಇದೆ my lordship, dated twenty eight March nineteen.
Twenty three of elect copy ಇದೇನಾ?
ನನ್ನ ಹತ್ರ ಇಲ್ಲ, ಆನ್ಲೈನ್ ಕಾಪಿ ಇಲ್ಲ.
ಹಾಕ್ಕೊಡಿ, ನೋಡ್ಕೊಂಡು ಕೊಡಿ, ಇಲ್ಲೊಂದು ಹಾಕ್ಕೊಡಿ.
Well, serial
ಹಾಲ್
ನಾನು ಇದು.
number twenty, may I have it tomorrow, my lords, demolition matter.
ಹಾ, Demolition twenty eight ಕೊಡಿ, ನೋಡಿ ಕೊಡಿ ಕೊಡಿ.
Twenty, ಇಪ್ಪತ್ತೆಂಟು. ಅಲ್ಲ.
ಸೀನಿಯರ್ ಮಾಡ್ತಿದ್ರು ಅವ್ರು ಮಿನಿಸ್ಟರ್ ಒಂದೇ ಅಂತ ಹೇಳಿ ಶಿಲ್ವಂತ್ ಅವ್ರು ಮಾಡ್ತಾರೆ ಸೀನಿಯರ್.
ಹಾ, ಇಲ್ಲೊಂದು ಇದ್ರಲ್ಲ ಮತ್ತೆ ಇಲ್ಲೆಲ್ಲ ಕಾಲ್ ನೋಡ್ರಿ, ಕೊಡಿ ನೋಡೋಣ ಏನ್ರ ಅಂತದಿದ್ರೆ ಕೊಡಿ, ತಗೊಂಡು
ಇಲ್ಲ, ಅಲ್ಲಿ ಕೆಳಗಡೆ ಇತ್ತು ಇನ್ಸ್ಪೆಕ್ಷನ್ ನಾಳೆ.
Till then.
ಕೊಡಿ ನೋಡೋಣ. ಡೆಮಾಲಿಷನ್ ಬಂದಾರ?
Demolition notice is been given.
ಹಾ,
My lords, kindly come to my lords, page number hundred ten, which is the my lords map. This is the map.
Hundred ten.
Hundred ten.
And my lords may find the forest, my lords, boundaries represented by my lords square in blue color.
Blue.
Blue color square, they are the
Encroachment in the river bed of Kali.
ah, ಇ- ಇದು blue color, this is the forest boundary surrounding this revenue land.
ಹಾ. ಹಾ.
Now, the forest, the encroachment is shown after the forest, my lords, boundary.
So please write out.
This, my lords, uh, survey was conducted after, my lords, interim order by this honorable court.
ಹಾ. ಅಲ್ಲಿ ಅಷ್ಟೇ ಕೆನೋಪಿ ಇದೆ, ಅಷ್ಟೇ ಜಾಗ ಈಗ ಎನ್ಕ್ರೋಚ್ಮೆಂಟ್ ಆಗಿದೆ ಇಲ್ಲ ಅಂತ.
The encroachment to beyond the forest uh, area.
ಇರ್ಲಿ, ಗೌರ್ಮೆಂಟ್ ಲ್ಯಾಂಡ್ ನಾಗ ಎನ್ಕ್ರೋಚ್ ಆಗಿದೆ.
Government land beyond forest land, the forest department wants to demolish it. ಅದಕ್ಕೆ temporary, my lords, some, some breathing space
ಇರ್ಲಿ, ಆಯ್ತು, ನಾಳೆ ಅಲ್ಲ, ನೆಕ್ಸ್ಟ್ ವೀಕ್ ತೊಗೊಳ್ತೇವೆ. ಅಲ್ಲಿ ತನಕ ಏನೂ ಮಾಡಬಾರ್ದು.
with, my lords.
ಅದ್ ಮಾಡಿಬಿಟ್ಟು ನಾಳೆ suppose if he succeed in appeal, what should happen? ಇರಿ, ಒಂದು ಎಷ್ಟು ದಿವಸದಿಂದ ಇದೆ ಈಗ ಅದು?
My lords, my lords, my lords, six, seven years, my lords.
ಎಷ್ಟು ದಿವಸದಿಂದ ಈ structure ಇದೆ? ಏನಾಗ
More than your land ownership ಇದ್ದದಕ್ಕಿಂತ ಜಾಸ್ತಿ ಕಟ್ಟಿದೀರಾ ಅಂತ ಹೇಳ್ತಾರೆ.
ಜಾಸ್ತಿನೇ ಇದೆ.
ಬೇರೆ ಸರ್ವೆ ನಂಬರ್ದಲ್ಲಿ ಕಟ್ಟಿದೀರಾ ಅಂತ ಹೇಳ್ತಾರೆ ಅವ್ರು.
ಅಲ್ಲ, ಅದು ಪಕ್ಕದ sir, which is, which is not, which is not concern to us.
forest ಇರ್ಲಿ ಬಿಡ್ಲಿ, ನಿಮ್ ಲ್ಯಾಂಡ್ ಅಲ್ಲ ಅದು.
ಪಕ್ಕದ್ದು, it is not concern to even forest. ನಮ್ದು ಒಂದೇ ಅಂತಂದ್ರೆ, it is beyond forest area.
That is no answer.
Of course, of course, but demolition ಬೇಡ.
ಹಾ, ಸ್ಟೇಟಸ್ ಕೋ ಮೇಂಟೈನ್ ಮಾಡ್ರಿ, ನೆಕ್ಸ್ಟ್ ಡೇಟಿಗೆ ನಾವು ಮಾಡೋಣ.
Please,
Parties are directed to maintain status quo in respect of encroached portion of land till the next date of.
please.